ಚಿಂತಾಮಣಿ ತಾಲೂಕಿನ ಆಟೂರು ಕೆರೆ ಲೋಕಾರ್ಪಣೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪುನಶ್ಚೇತನೀಕರಣಗೊಳಿಸಲಾದ ಚಿಂತಾಮಣಿ ತಾಲೂಕಿನ ಆಟೂರು ಗ್ರಾಮದ ಕೆರೆಯನ್ನ ಲೋಕಾರ್ಪಣೆಗೊಳಿಸಲಾಯಿತು ಈ ವೇಳೆ ಆಗಮಿಸಿದ ಗಣ್ಯರು ಕೆರೆಯ ಪುನಶ್ಚೇತನ ಕಾಮಗಾರಿಯ ಶಿಲಾನ್ಯಾಸವನ್ನ ಅನಾವರಣ ಮಾಡಿದರು ಇದೇ ವೇಳೆ ಮಾತನಾಡಿದ ಸ್ಥಳೀಯ ಮುಖಂಡರು ಹಾಗೂ ದಾನಿಗಳು ಆದ ವೆಂಕಟೇಶಪ್ಪ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗಡೆ ಅವರ ನೇತೃತ್ವದಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುತ್ತಾ ಯಾವುದೇ ಪ್ರತಿ ಫಲಾಭಿಕ್ಷೆ ಇಲ್ಲದೆ ಮಾಡುತ್ತಿರುವುದು ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದು ಈ ಸಂದರ್ಭದಲ್ಲಿ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಶಿವಶಂಕರ ತಾಲೂಕು ಯೋಜನಾಧಿಕಾರಿ ವಿನೋದ್ ಕೃಷಿ ಇಲಾಖೆ ಮೇಲ್ವಿಚಾರಕ ಹರೀಶ್ ಗ್ರಾಮ ಪಂಚಾಯತ್ ಸದಸ್ಯ ಅಚ್ಚಪ್ಪ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು ಚಿಂತಾಮಣಿ ಬಹಳ ವಿಶೇಷವಾಗಿ ಇವತ್ತು ನಾವು ಈ ಕೆರೆ ಒಂದು ಹಸ್ತಾಂತರವನ್ನ ಮಾಡ್ತೇವೆ ನಾವು ಎರಡ್ ಸಾವಿರದ ಇಪ್ಪತ್ತ ಮೂರಲ್ಲಿ ಈ ಕೆರೆಯನ್ನ ಉಳಿಸ್ತೇವೆ ಇವತ್ತು ಈ ಕಳೆದ ವರ್ಷ ಇಪ್ಪತ್ನಾಲ್ಕರಲ್ಲಿ ಮಾಡಿದಲ್ಲ ಆದ್ರೆ ಇಪ್ಪತ್ತ್ ಮೂರಲ್ಲಿ ಕೆರೆ ಉಳಿಸಿದ್ರು ಕೂಡ ಕೆರೆ ಹಸ್ತಾಂತರ ಮಾಡ್ಲಿಕ್ಕೆ ಮಳೆ ಬಂದು ಸ್ವಲ್ಪ ನೀರು ಬರಲಿ ಅಂತೇಳಿ ನಾವು ಕಾಯ್ತಾ ಇದ್ದೀವಿ ಕೂಡ ಸ್ವಲ್ಪ ನೀರು ಬರಲಿ ಚೆನ್ನಾಗಿರುತ್ತೆ ಅಂತೇಳಿ ಅವರು ಆಶಯವನ್ನು ಹೇಳಿದ್ರು ಆದ್ರೆ ಅದು ತುಂಬಾ ಹೋದ ವರ್ಷ ಮಳೆನೇ ಬರಲಿಲ್ಲ ಹಾಗಾಗಿ ಸ್ವಲ್ಪ ನೀರು ಬರದಿರುವುದರಿಂದ ಏನಾದ್ರೂ ಆಗಲಿ

ನಿಮ್ಮಲ್ಲಿ ನಮ್ಮ ನಮ್ಮ ವಿಶೇಷ ಏನಂದ್ರೆ ಕೆರೆ ಬೇಕು ಅಷ್ಟು ಮಾತ್ರ ಮಂಜೂರು ಮಾಡುದು ಆ ಕೆರೆಗೆ ಜಾಸ್ತಿ ಫಸ್ಟಿನ ಒಂದು ಎಸ್ಟಿಮೇಟ್ ಪ್ರಕಾರ ಸ್ವಲ್ಪ ಹೆಚ್ಚುವರಿ ಮಂಜೂರು ಮಾಡಿದ್ರು ಕೂಡ ಅದನ್ನು ಬೇರೆ ಉದ್ದೇಶಗಳಿಗೆ ಅಲ್ಲಿ ನಾವು ಉಪಯೋಗ ಮಾಡುವುದು ಯಾಕಂದ್ರೆ ಆ ದುಡ್ಡು ಇನ್ನೊಂದು ಊರಲ್ಲಿ ಕೆರೆಯ ಕೆಲಸಕ್ಕೆ ಆಗ್ಬೇಕು ಉದ್ದೇಶಕ್ಕಾಗಿ ಇಲ್ಲಿ ನಾವು ಜಾಸ್ತಿ ಉದ್ದೇಶ ಅದು ಮಂಜೂರು ಹಾಕಿದ್ರು ಕೂಡ ಕೇವಲ ನಾಲ್ಕು ಲಕ್ಷ ರೂಪಾಯಲ್ಲಿ ಇಷ್ಟು ದೊಡ್ಡ ಕೆರೆಯ ಕೆಲಸವನ್ನ ಮಾಡ್ತೀವಿ ಕೇವಲ ಧರ್ಮಶಾಳ ಗ್ರಾಮಾಂತರ ನಾವು ಮಾತ್ರ ಮಾಡಿದಲ್ಲ ಈ ಮಾಡಿದ ರೈತರು ಎಷ್ಟು ಜನ ಬಂದ ಇಲ್ಲಿಂದ ಮಣ್ಣನ್ನ ಹೂಳನ್ನ ತೆಗೆದುಕೊಂಡೋಗಿ ಅವರ ಹೊಲಗಳಿಗೆ ಹಾಕಿ ತೋಟಕ್ಕೆ ಹಾಕಿ ಅದಕ್ಕೂ ಅವರು ಕೂಡ ಸಪೋರ್ಟ್ ಕೊಟ್ಟಿದ್ದಾರೆ ಹಾಗೆ ಒಂದು ಹತ್ತಿರ ಹತ್ತು ಲಕ್ಷ ರೂಪಾಯಿ ಒಂದು ಅದು ಹತ್ತು ಒಂದು ಕೆಲಸ ಇಲ್ಲಿ ಆಗಿದೆ ಯಾಕೆ ಈ ಪೂಜ್ಯರು ಈ ಕಾರ್ಯಕ್ರಮ ರೂಪಿಸಿದ್ರೆ ಒಂದನೇದಾಗಿ ನಾನು ಆಗ್ಲೇ ಹೇಳಿದಾಗೆ ಕುಡಿಯುವ ನೀರಿಗೆ ಸರ್ಕಾರ ಆಗ್ಬಾರ್ದು ಎರಡನೇದಾಗಿ ಪಕ್ಕದಲ್ಲೆಲ್ಲ ಕುಟ್ಟ ಗಾಡಿ ಈ ಕಾಡುಗಳಲ್ಲಿ ಬೇರೆ ಬೇರೆ ಕಾಡು ಪ್ರಾಣಿಗಳಿರ್ಬೋದು ಪಕ್ಷಿಗಳಿರ್ಬೋದು ಆ ಕಾಡು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕುಡಿಯುವ ನೀರಿಗೆ ವ್ಯವಸ್ಥೆ ಆಗಬೇಕು ಎರಡನೇದಾಗಿ ಮೂರನೇದಾಗಿ ನೀರು ನಿಂತರೆ ಅಂತರ್ಜಲ ಜಾಸ್ತಿ ಆಗುತ್ತೆ ಅಂತರ್ಜಲ ಜಾಸ್ತಿ ಆದ್ರೆ ನಮ್ಮ ರೈತರಿಗೆ ಬೋಧಲೇ ನೀರು ಬರುತ್ತೆ ಉದ್ದೇಶ ಈ ಭಾಗದ ಇದು ಹತ್ತು ಹದಿನೈದು ಎಕರೆ ಇರ್ಬೋದೇನೋ ಕೆಲವು ಕಡೆಗಳಲ್ಲಿ ಇಪ್ಪತ್ತೈದು ಮೂವತ್ತು ಎಕರೆ ಕೆರೆಗಳನ್ನು ಕೂಡ ನಾವು ಮುಂದೆ ಹೆಗಡೆ ಅವರು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿಯ ಒಂದು ವೆಚ್ಚವನ್ನು ಕೊಡ್ತೀವಿ ಇವತ್ತು ಎಪ್ಪತ್ತರಿಂದ ಎಂಬತ್ತು ಕೋಟಿ ರೂಪಾಯಿಯನ್ನ ಈ ಒಂದು ಕೆರೆಗಳಿಗೆ ವಿನಿಯೋಗ ಮಾಡಿ ಕೆರೆಯ ಊಳೆತ್ತುವ ಕೆಲಸವನ್ನು ಮಾಡ್ತಾರೆ ನಮ್ಮ ಆಶಯ ಏನಂದ್ರೆ ರಾಜ್ಯದಲ್ಲಿರುವಂತಹ ಎಲ್ಲಾ ಕೆರೆಗಳು ಕೆರೆಗಳು ಕೂಡ ಆ ಊರಲ್ಲಿ ಕುಡಿಯುವ ನೀರಿಗೆ ಅಥವಾ ಅಂತರ್ಜಲ ಹೆಚ್ಚಾಗುವುದಿಲ್ಲ ಸುತ್ತಿ ಹೆಂಗಡಿಗಳು ಕೇವಲ ಕೆರೆ ಕೆಲಸಗಳನ್ನು ಮಾಡಿಸುವುದಿಲ್ಲ ಬದಲಾಗಿ ಹಲವಾರು ಅನುದಾನ ಕಾರ್ಯಕ್ರಮಗಳನ್ನು ಕೂಡ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದೆ ನಮ್ಮ ಈ ಭಾಗದಲ್ಲಿ ಜನರಿಗೆ ರೈತರಿಗೆ ಸಣ್ಣ ಹಿಡುವಳಿದಾರರಿಗೆ ಬಡವರಿಗೆ ಸಹಾಯ ಆಗಲಿ ಅಂತೇಳಿ ಹೊಸ ಸಂಘದ ವ್ಯವಸ್ಥೆಯನ್ನು ಮಾಡಿಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಮುಖಾಂತರವಾಗಿ ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ಕೊಡಿಸುವಂತ ಕೆಲಸ ಮಾಡಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಧರ್ಮಸ್ಥಳ ಕೆಲವರು ತಿಳಿಯದವರು ಅರ್ಧವರು ತಿಳ್ಕೊಂಡು ಹೇಳ್ತಾರೆ ಧರ್ಮಸ್ಥಳದವರು ಧರ್ಮಸ್ಥಳದ ಉಂಡಿಯಿಂದ ನಂದು ಲೋನ್ ಕೊಡ್ತಾರೆ ಅಂತೇಳಿ ಒಂದೇ ಒಂದು ಪೈಸೆ ಕೂಡ ಧರ್ಮಸ್ಥಳದ ಉಂಡಿಯಿಂದ ಸಾಲ ಕೊಡೋದಿಲ್ಲ ನೇರವಾಗಿ ಕರ್ನಾಟಕ ಬ್ಯಾಂಕ್ ಕಳಗಬಾರ ಬ್ರಾಂಚ್ ಇಂದ ಎಲ್ಲರಿಗೂ ಕೂಡ ಬ್ಯಾಂಕಿನಿಂದ ಬ್ಯಾಂಕಿನ ಒಪ್ಪಂದದೊಂದಿಗೆ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಮಾದರಿಯಲ್ಲಿ ಸಾಲವನ್ನು ಕೊಡಿಸುವಂತ ಕೆಲಸ ಮಾಡ್ತಾರೆ ಅದಕ್ಕೆ ಏನಿದ್ರು ಕೂಡ ಬಡ್ಡಿಯನ್ನ ಕಟ್ಟುವುದು ಮಕ್ಕಳೆಲ್ಲ ಸಲ್ಲಿಕೆ ಆಗುತ್ತೆ ಬ್ಯಾಂಕಿನವರು ಸಂಸ್ಥೆಯ ನಿರ್ವಹಣಾ ವೆಚ್ಚಗಳಿಗೆ ಸರ್ವಿಸ್ ಚಾರ್ಜನ್ ಕೊಡುವಂತ ಮಾಡ್ತಾರೆ ಮಾಡಿ ಹೆಗ್ಗಡೆ ಅವರು ಧರ್ಮಸ್ಥಳಕ್ಕೆ ಬಂದಂತಹ ಕಾಣಿಕೆ ದುಡ್ಡನ್ನ ಕೊಡ್ತಾರೆ ಯಾವ್ದಾಗ ಕೊಡ್ತಾರೆ ಇಂತಹ ಕೆರೆ ಕಾರ್ಯಕ್ರಮಗಳಿಗೆ ಮಾಡಲಿಕ್ಕೆ ಕೊಡ್ತಾರೆ ನಿಮ್ಮ ಊರಲ್ಲಿ ಯಾವುದೇ ಒಂದು ದೇವಸ್ಥಾನ ಆದ್ರೆ ಆ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳಿಗೆ ಪೂಜೆ ದುಡ್ಡು ಕೊಡ್ತಾರೆ ನಿಮ್ಮ ಊರಲ್ಲಿ ಯಾರಾದರೂ ಆಲು ಸಂಘದ ಕಟ್ಟಡ ಅಭಿವೃದ್ಧಿ ಆದರೆ ಆ ಕೆಲಸ ಕುದು ನಿಮ್ಮ ಊರಲ್ಲಿ ಯಾರಾದರೂ ನಿರ್ಗತಿಕರು ಅವರಿಗೆ ಯಾರು ಸಾಕುವವರಿಲ್ಲ ಊಟಕ್ಕೆ ಗತಿ ಇಲ್ಲ ಅಂತ ಆದ್ರೆ ಅವ್ರಿಗೆ ಆಶ್ವಾಸನೆ ಕೊಡಲಿಕ್ಕೆ ಪೂಜ್ಯರು ಧರ್ಮಸ್ಥಳದ ವಿನಿಯೋಗ ಮಾಡ್ತಾರೆ ನಮ್ಮ ಸಂಘದ ಸದಸ್ಯರ ಮಕ್ಕಳು ವೃತ್ತಿಪರ ಶಿಕ್ಷಣ ಅಯೋಧ್ಯಕ್ಷನ್ ಮಾಡ್ತಾರಂತಾದ್ರೆ ಅಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ ಪೂಜೆ ಹೆಗ್ಗಡೆಯವರು ನಮ್ಮ ಧರ್ಮಸ್ಥಳದ ಉಂಡಿಯ ದಾನ ಮಾಡಬೇಕು ನಮ್ಮ ವಾತ್ನ ಕಾರ್ಯಕ್ರಮದಲ್ಲಿ ಯಾರಿಗಾದ್ರೂ ಮಾಸ ಪಡೆಯುವಂತಹ ವೃದ್ಧರಿಗೆ ಮನೆ ಇಲ್ಲ ಅಂತಾದ್ರೆ ಅವರಿಗೆ ಮನೆ ಕಟ್ಟಿಕೊಡುವಂತಹ ರಿಪೇರಿ ಮಾಡಿಕೊಡುವಂತಹ ಶೌಚಾಲಯ ಕಟ್ಟಿಕೊಡುವಂತ ಕೆಲಸಕ್ಕೆ ಪೂಜೆ ಹೆಗ್ಗಡೆ ಅವರು ಧರ್ಮಶಾಳಿ ಎಲ್ಲವೂ ಕೂಡ ಕ್ಷೇತ್ರದಿಂದ ಏನು ಕಾಣಿಕೆ ನಾವೇ ನಮ್ಮ ನೀವೆಲ್ಲ ಹೋಗಿ ಕಾಣಿಕೆಗೆ ಅರ್ಪಣೆ ಮಾಡಿ ಬರುವಂತಹ ಒಟ್ಟು ಮಾಡಿ ಇಂತಹ ಸಮಾಜ ಮುಖ್ಯ ಕಾರ್ಯಕ್ರಮಗಳಿಗೆ ಕೊಡುವಂತ ಕೆಲಸವನ್ನ ಪೂಜೆ ಹೆಗಡೆ ಅವರು ಮಾಡ್ತಾ ಇದ್ದಾರೆ ಈ ಬ್ಯಾಂಕಿಂಗ್ ವ್ಯವಸ್ಥೆ ನಮ್ಮ ಸಂಘದ ಸಾಲದ ವ್ಯವಸ್ಥೆ ಎಲ್ಲವೂ ಕೂಡ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ನಿಮಗೆ ಸಂಘ ಮತ್ತು ಬ್ಯಾಂಕಿಗೆ ಒಪ್ಪಂದ ಮಾಡಿ ನಾವು ಒಂದು ಲಿಂಕ್ ಮಾಡುವಂತಹ ಬ್ಯಾಂಕ್ ಲಿಂಕೇಜ್ ಮಾಡುವಂತಹ ಸಂಸ್ಥೆಯಾಗಿ ನಮ್ಮ ಧರ್ಮಶಾಳಾ ಸಂಸ್ಥೆ ಕೆಲಸ ಮಾಡ್ತೇವೆ ಬೇರೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಕೂಡ ಸಾಲವನ್ನು ಕೊಡ್ತಾರೆ ರಿಕವರಿ ಮಾಡ್ತಾರೆ ಮಟ್ಟಿ ಬಗ್ಗೆ ನಾನು ಹೇಳಿದ್ದೇನೆ ಮಟ್ಟಿ ಆಗ್ತದೆ ಅವರು ಯಾರು ಕೂಡ ಇಂತಹ ಕಾರ್ಯಕ್ರಮಗಳು ಉಚಿತ ಕಾರ್ಯಕ್ರಮ ಮಾಡ್ತಾರಾ ಬೇರೆ ಕೆಲಸವನ್ನು ಮಾಡ್ಲಿಕ್ಕೆ ಯಾವುದೋ ಒಂದು ಫೌಂಡೇಶನ್ ಇದೆ ಹಿಂದೆ ಮಾಡಿದವರು ಅದು ಸಪರೇಟ್ ಆಗಿ ಮೈಕ್ರೋ ಅಥವಾ ಬಡ್ಡಿ ವ್ಯವಹಾರ ಮಾಡುವವರು ಯಾರು ಕೂಡ ಇಂತಹ ಉಚಿತವಾದ ಅನುದಾನ ಕಾರ್ಯಕ್ರಮಗಳನ್ನು ಕೊಡುವಂತ ಕೆಲಸವನ್ನು ಮಾಡೋದಿಲ್ಲ ಅದನ್ನು ಮಾಡುವವರಿದ್ರೆ ಪೂಜೆ ಕಲ್ಪ ಸಣ್ಣ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಖಂಡಿತವಾಗಿ ನನಗೆ ಹೆಮ್ಮೆ ಪ್ರತಿಯೊಂದು ಕೆಲಸದಲ್ಲಿ ಇವತ್ತು ಶಾಲೆಗಳಿಗೆ ಬೆಂಚ್ ಡೆಸ್ಕ್ ಇಲ್ಲ ಅಂತಂದ್ರೆ ಅದನ್ನು ಕೂಡ ವರ್ಷಕ್ಕೊಂದು ವರ್ಷಕ್ಕೆ ಒಂದೊಂದು ಜಿಲ್ಲೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ ಬಹುಶಃ ಈ ವರ್ಷ ನಮಗೆ ನಮ್ಮ ಬೆಂಗಳೂರು ಗ್ರಾಮ ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿ ಹೇಳಿ ಒಂದು ಅವಕಾಶ ಇದೆ ಇದ್ರೆ ಈ ಭಾಗದಲ್ಲಿ ಕೂಡ ನಾವು ಅದನ್ನು ಒದಗಿಸುವಂತ ಕೆಲಸವನ್ನು ಮಾಡ್ತೇವೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಶಾಲೆ ಇದೆ ಟೀಚರ್ಸ್ ಇಲ್ಲ ಅಂತ ಆದ್ರೆ ಜಾಲದೀಪ ಅನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ಧರ್ಮಶಾಲೆಯಿಂದ ಸ್ವಯಂ ಸೇವಕ ಆಯ್ಕೆ ಮಾಡಿ ಅವರಿಗೆ ಸಂಬಳ ಕೊಟ್ಟು ಆ ಟೀಚರ್ ಅನ್ನ ಒದಗಿಸುವ ಕೆಲಸವನ್ನು ಕೂಡ ಪ್ರೀತಿ ಹೆಗಡವರು ಮಾಡ್ತಾ ಇದ್ದಾರೆ ಜೊತೆಗೆ ಸಂಘದ ವ್ಯವಸ್ಥೆ ದೇವರ ಕೂಡ ಇವತ್ತು ನಮ್ಮ ಸೇವಾ ಪ್ರತಿಗಳಿಗೆ ಮಾತಿ ಇವತ್ತು ಕಳಗವಾರದಿಂದ ಕೈವಾರದಿಂದ ಸಂಖ್ಯೆ ಬಂದ